ಭಾರತೀಯ ವಿದ್ಯಾರ್ಥಿಗಳಿಗೆ ಒಂದು ಗುಡ್ ನ್ಯೂಸ್ ಇಲ್ಲಿದೆ. ಇನ್ಮುಂದೆ ಬ್ರಿಟನ್ ಯೂನಿವರ್ಸಿಟಿಗಳಲ್ಲಿ ಶಿಕ್ಷಣ ಪಡೆಯೋಕೆ ನೀವು ಲಂಡನ್, ಆಕ್ಸ್ಫರ್ಡ್ ಅಂತ ಹೋಗ್ಬೇಕಿಲ್ಲ. ಯಾಕೆಂದ್ರೆ ಬ್ರಿಟನ್ನ ಒಂಬತ್ತು ಪ್ರತಿಷ್ಠಿತ ವಿಶ್ವವಿದ್ಯಾಲಯಗಳು ಭಾರತದಲ್ಲೇ ತಮ್ಮ ಕ್ಯಾಂಪಸ್ಗಳನ್ನ ಶುರು ಮಾಡೋಕೆ ಸಜ್ಜಾಗಿವೆ. ಭಾರತ ಮತ್ತು ಯುನೈಟೆಡ್ ಕಿಂಗ್ಡಮ್ ನಡುವಿನ ಶೈಕ್ಷಣಿಕ ಸಂಬಂಧ ಈಗ ಹೊಸ ಹಂತಕ್ಕೆ ತಲುಪಿದೆ. ಇದು ಕೇವಲ ಡಿಗ್ರಿ ನೀಡೋದಷ್ಟೇ ಅಲ್ಲ, ಉನ್ನತ ಶಿಕ್ಷಣ ಮತ್ತು ಕ್ರಿಯೇಟಿವ್ ಇಂಡಸ್ಟ್ರಿಗಳಲ್ಲಿ ದೀರ್ಘಕಾಲದ ಪಾರ್ಟ್ನರ್ಶಿಪ್ ಮೇಲೆ ಟಾರ್ಗೆಟ್ ಮಾಡಿದೆ. ಬ್ರಿಟಿಷ್ ಕೌನ್ಸಿಲ್ನ ಪ್ರತಿನಿಧಿ ಆಲಿಸನ್ ಬ್ಯಾರೆಟ್ ಹೇಳೋ ಹಾಗೆ, ಇದು ಎರಡೂ ದೇಶಗಳ ನಡುವಿನ ಜ್ಞಾನದ ವಿನಿಮಯ. ಬ್ರಿಟನ್ ವಿದ್ಯಾರ್ಥಿಗಳು ಕೂಡ ಭಾರತಕ್ಕೆ ಬಂದು ಇಲ್ಲಿನ ಕ್ರಿಯೇಟಿವ್ ಸೆಕ್ಟರ್ಗಳಲ್ಲಿ ಇಂಟರ್ನ್ಶಿಪ್ ಮಾಡಲಿದ್ದಾರೆ. ಹಾಗೆ ಇಲ್ಲಿನ ರೀತಿ ನೀತಿಗಳನ್ನ ಕಲಿಯಲಿದ್ದಾರೆ. ವಿಶೇಷವಾಗಿ ಫಿಲ್ಮ್ ಮೇಕಿಂಗ್, ಫ್ಯಾಷನ್ ಡಿಸೈನ್ ಮತ್ತು ಪಾಡ್ಕಾಸ್ಟಿಂಗ್ ನಂತಹ ಕ್ರಿಯೇಟಿವ್ ಕ್ಷೇತ್ರಗಳಲ್ಲಿ ಈ ಸಹಯೋಗ ಅದ್ಭುತ ಅವಕಾಶಗಳನ್ನ ಸೃಷ್ಟಿಸಲಿದೆ. ಮುಂದಿನ ದಿನಗಳಲ್ಲಿ ಬ್ರಿಟನ್ ಯೂನಿವರ್ಸಿಟಿಗಳಿಂದ ಮಾಸ್ಟರ್ಸ್ ಮತ್ತು ಅಂಡರ್ ಗ್ರಾಜ್ಯುಯೇಟ್ ಪ್ರೋಗ್ರಾಂಗಳು ಆರಂಭವಾಗಲಿವೆ. ಸದ್ಯಕ್ಕೆ ಒಂಬತ್ತು ವಿಶ್ವವಿದ್ಯಾಲಯಗಳು ಬರುತ್ತಿವೆ. ಮುಂದಿನ ದಿನಗಳಲ್ಲಿ ಈ ಸಂಖ್ಯೆ ಇನ್ನೂ ಹೆಚ್ಚಾಗಲಿದೆ. ಒಟ್ಟಿನಲ್ಲಿ ಭಾರತವು ಜಾಗತಿಕ ಶಿಕ್ಷಣದ ಹಬ್ ಆಗಿ ಬೆಳೆಯುತ್ತಿರುವುದಕ್ಕೆ ಇದು ಸಾಕ್ಷಿ. ಶಿಕ್ಷಣ, ಉದ್ಯೋಗ, ವೀಸಾಗೆ ಸಂಬಂಧಿಸಿದ ವಿವರವಾದ ಅಪ್ಡೇಟ್ಗಳಿಗೆ ನೋಡ್ತಿರಿ Vijay Karnataka international ಚಾನಲ್.